ನಾವು ಅಂದ್ಕೊಂಡಂಗೆ ಯಾವುದೂ ಆಗಿರೋದಿಲ್ಲ. ನಾವು ಅಂದ್ಕೊಳ್ಳದೆ ಇರೋದೇ ಜಾಸ್ತಿ ಕರೆಕ್ಟಾಗಿ ಆಗಿರ್ತಾವೆ. ಐತಿ ಎಂದು ಹೋಗ್ತೀನ ಗೊತ್ತಿಲ್ಲ. ಬಾಗಿಲು ಹೊಸ ಪ್ರಯತ್ನ ಕೈ ಹಾಕಕತ್ತೀನಿ. ಏನಪ್ಪ ಅಂದರೆ ಏನಮ್ಮ, ಇವತ್ತು ಸ್ಟ್ರಾಂಗ್ ಆಗ್ತಾನೆ ರೀ, ಜಿಗರ್ ಆಗ್ತಾನ. ನಿನ್ ತೋರ್ಸ ಎಲ್ಲ A+ grade, ಎಲ್ಲ A+ ಜೊತೆ ನಾವು ಮಾಡಬೇಕು. ಹಾಗಾಗಿ ಇಬ್ಬರು ಕುತ್ಕೊಂಡು ಮಾತಾಡಿ ನಿರ್ಧಾರಕ್ಕೆ ಬಂದೀವಿ. ಪ್ರೋಗ್ರೆಸ್ ಕಾರ್ಡ್ ಹಾಂ.
ಬಂತ್ರಿ. ಎರಡು ಸಲ ಅಡ್ಡಾಡಿದ್ವಿ. ಅವಾಗ ಮೀಟಿಂಗ್ ಇತ್ತು, ಅವರು ವಾಪಸ್ ಬಂದು ಹೋದ್ರು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ಈಗ ನಾನು ಮಧ್ಯಾಹ್ನದಿಂದ ಲಾಗ್ ಚಲೋ ಮಾಡಾಕತ್ತೀನಿ. ಈ ಸದ್ಯಕ್ಕೆ ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಬರಕತ್ತಾರ, ಅಂದ್ರೆ ಸಬ್ಸ್ಕ್ರೈಬರ್ ಅಂದ್ರೆ ಅಂಗಡಿ ಕಡೆ ಬಂದಾರಂತ. ಯಜಮಾನ್ರು ಫೋನ್ ಮಾಡಿದ್ರೆ ಮನೆಗೆ ಬರತ್ತಾರ ನೋಡು ಅಂತೇಳಿ.
ಆಂಟಿ ಬಂದ ನಮ್ಮ ಮನೆ.
ಯಾರೋ ಆಂಟಿ ಬರಾಕತ್ತಾರೆ ನಮ್ಮ ಮನೆಗೆ ಅಂತ.
ಯಾವಾಗ ವೀವರ್ಸ್ ಬರಕಂತ ಫ್ರೆಂಡ್.
ಹಾಗಾಗಿ ಬರ್ರಿ ನೋಡೋಣ. ಇವತ್ತಿನ ವ್ಲಾಗ್ ಈಗ ಚಾಲೂ ಮಾಡಾಕತ್ತೀನಿ. ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನು ನಾಷ್ಟ ಅದೆಲ್ಲ ಆಗಿ ಕುಂತಿದ್ದು ರೀ, ಕೆಲಸ ಅದೆಲ್ಲ ಅಂದ್ರೆ ಅಡುಗೆದೊಂದು ಬಿಟ್ಟರೆ ಎಲ್ಲ ಕೆಲಸ ಆಗೈತೆ ಮಿಕ್ಕಿದ್ದು. ಯಜಮಾನ್ರನ್ನ ಬರ್ತೀನಿ ಬಂದಿರ್ತಾರ, ಹೋಗು ಬರ್ತಾರೆ ನೋಡು, ನಾನು ಇನ್ನೊಂದು 10 ನಿಮಿಷ ಆಗತ್ತೆ ಬಂದ್ ಮಾಡ್ಕೊಂಡು ಬರಕಂದಾರ. ಹಾಗಾಗಿ ಅವ್ರು ಆಮೇಲೆ ಬರ್ತಾರೆ ಅಂದರೆ ಇದು ನಮ್ಮ ಕಟನ್ ಬರೀ ಬೀಳೋದು ಬೀಳೋದು ಬೀಳೋದು, ಅದು ಕರೆಕ್ಟಾಗಿ ನಿಲ್ತಿಲ್ಲ. ಅಷ್ಟೆಲ್ಲ ಕ್ಲಿಪ್ಸ್ ಹಾಕಿದ್ರು ಅಲ್ಲ, ಇವು ರೀ ವಾಲ್ ಹುಕ್ ಹಾಕಿದ್ರೆ ಸರಿಯಾಗಿ ನಿಲ್ತಿಲ್ಲ. ಅದು ಸ್ವಲ್ಪ ಏನೋ ಹಿಂಗೆ ಜಗ್ಗಾಡಿದ್ರು ಬಿದ್ದುಬಿಡ್ತೈತಿ.
Jesus! Oh!
ಏನಮ್ಮ,
Jesus!
ಇವತ್ತು ಸ್ಟ್ರಾಂಗ್ ಆಗ್ತಾನೆ ರೀ, ಜಿಗರ್ ಆಗ್ತಾನ.
Oh!
ನಿನ್ ತೋರ್ಸಂಬಂದಿದ್ದಕ್ಕೆ ಇವತ್ತು ಹಾರಾಡಕತ್ತಾನ ಅಲ್ಲೇ ಎದ್ದು.
Understand?
ನೆಗಡಿ ದೊಡ್ಡವ್ರಿಗೆ ಅದನ್ನ ನೆಗಡಿ ಬಂದ್ರೆ ಏನೋ ಒಂಥರ ಶಾಸ್ತ್ರ ಐತಿ, ಬುಗುಡಿ ಅಂತ ವಸ್ತ ಅಲ್ಲ ಅಂತ, ನೆಗಡಿ ಅಂತ ಜಡ್ಡ ಅಲ್ಲ ಅಂತ.
Yes, sir. Jesus! ನಾನು ಅಂಡರ್ಸ್ಟ್ಯಾಂಡ್ ಅಂತೀನಿ, ನೀನ್ yes sir.
ಇಂಥ ದೊಡ್ಡವರೇ ಇದಾಗ್ಬಿಡ್ತೀವಿ, ಮಕ್ಕೊಂಬಿಡ್ತೀವಿ, ಪಾಪ ಮಕ್ಕಳು ಏನು ಮಾಡಬೇಕು, ಅಷ್ಟು ಜಾಸ್ತಿ ತಗೊಂಡು ನೆಗಡಿ.
Understand? Yes sir.
ಈಗ ಆರಾಮಾಗ್ಯಾನ, ಇವತ್ತು ಅಲ್ಲೇ ದಿನ ಇರಂಗ ಆ್ಯಕ್ಟಿವ್ ಆಗಿ ಆಟ ಆಡಕತ್ತಾನ. ಓಕೆ ಬರ್ರಿ ನೋಡೋಣ ಏನೇನಾಗತ್ತೆ ಮುಂದೆ. ಏಯ್ ಗಾಡಿ ತೆಗೆದಿಡೋದ್ನ.
ಆತ.
ಸ್ನೇಹಿತರೆ ಬಂದರು, ಬಂದು ಸ್ವಲ್ಪ ಹೊತ್ತು ಒಂದು 15-20 ನಿಮಿಷ ಇದ್ದರು ಅನ್ಸುತ್ತೆ ಅಷ್ಟೇ, ಇದ್ದು ಹೋದರು. ಯಾಕಂದ್ರೆ ಅವರು ಏನೋ ಬೇರೆ ಕೆಲಸದ ಮೇಲೆ ಹೊಂಟಿದ್ರೆ ಲೇಟ್ ಆಗತ್ತೆ ಅಂತೇಳಿ ಹೋದರು. ಬಿಸಿಲು ಒಂದಲ್ರಿ, ಹಾಗಾಗಿ. ಆಮೇಲೆ ಯಜಮಾನ್ರನ್ನ ಬಂದ್ರು ಅಷ್ಟೊತ್ತಿಗೆ, ಆದರೆ ಅಂಗಡಿ ಬಂದ್ ಮಾಡ್ಕೊಂಡು ಬಂದಿದ್ದಿಲ್ಲ ಅವರು, ವಾಪಸ್ಸು ಹೋದ್ರು ಅಂಗಡಿ ಬಂದ್ ಮಾಡ್ಕೊಂಡು ಬರ್ತೀನಿ ಅಂತೇಳಿ. ಹಾಗೆ ಈಗ ಫೋನ್ ಮಾಡಿದ್ರೆ ಇಲ್ಲ ನಾನು ಸ್ವಲ್ಪ ಕಟಿಂಗ್ ಅದೆಲ್ಲ ಮಾಡ್ಕೊಂಬರಕತ್ತೀನಿ ಅಂತ ಹೇಳಿದರು. ಹಾಗಾಗಿ ಈಗ Manvith ಇವತ್ತು ರಿಸಲ್ಟ್ ಐತ್ರಿ UKGದು. ಹಾಗಾಗಿ ಸ್ಕೂಲ್ಗೆ ಹೋಗ್ಬೇಕು. ನಾ ಬೆಳಗ್ಗೆ ನೆನಪಾಗೈತಿ.
ಮಮ್ಮಿ, ರಿಸಲ್ಟ್ ಅಂದ್ರೆ
ಫಲಿತಾಂಶ ರಿಸಲ್ಟ್ ಅಂದ್ರೆ
ಅಲ್ಲೇನ್ ಮಾಡ್ತವ ರಿಸಲ್ಟ್?
ಅಲ್ಲಿ ಏನಿಲ್ಲ ಕಂದ, ನಿಂದು ಪ್ರೋಗ್ರೆಸ್ ಕಾರ್ಡ್ ಕೊಡ್ತಾರ. LKG ಕೊಟ್ಟಿದ್ರಲ್ಲ ಹಂಗೆ UKGದು ನೀ ಬರ್ದಿದ್ದ ಎಕ್ಸಾಮ್ಗೆ ಎಷ್ಟೆಷ್ಟು ಮಾರ್ಕ್ಸ್ ಬಂದವು ಅಂತೇಳಿ ಒಂದು ಪ್ರೋಗ್ರೆಸ್ ಕಾರ್ಡ್ ಕೊಡ್ತಾರೆ ಅಂತ ತೊಗೊಂಬರ್ಬೇಕು ಹೋಗಿ. ಬೆಳಗ್ಗೆ ನೆನಪಾಗಿತ್ತು, ವಾಪಸ್ ಈಗ ಮರ್ತ್ಬಿಟ್ಟಿನಿ. ಪಾಪ ಅವ್ರು 1 ಗಂಟೆ ಅನ್ನತ್ಲೆ ಮನೆಗೆ ಇದ್ರ ಹೋಗಿದ್ರು, ಅವಾಗ ಹೋಗಿ ವಾಪಸ್ ಬರ್ತಿದ್ವಿ. ಇಷ್ಟೊತ್ತಿಗೆ ನಂಗೆ ಮತ್ತೆ ಗಮನ ಬಂದಿಲ್ಲ ಅದು. ಅವ್ರು ಬಂದು ಹೋದ್ರಲ್ಲ, ಮತ್ತೆ ಅದ ಸ್ವಲ್ಪ ಹಂಗೆ ಮಾತಾಡ್ಕೊ ಕೂತ್ಕೊಂಬಿಟ್ಟೆ, ಅದು ಮರ್ತು ಬಿಟ್ಟೀನಿ. ಈಗ ಕಟಿಂಗ್ ಅಂಗಡಿಯಾಗ ಅದಾರಂತ್ರ ಅವ್ರು. ಹಾಗಾಗಿ ಫೋನ್ ಹಚ್ಚಿದ್ದೆ, ರಿಸೀವ್ ಮಾಡಿಲ್ಲ.
ನಾನೀಗ ರೊಟ್ಟಿ ಮಾಡಾಕತ್ತಿದ್ರಿ ನೋಡಿರಿ, ಕೈ ಹಿಟ್ಟಾಗೈತಿ. ಜಸ್ಟ್ ನಾದು ಕೊಡಾಕತ್ತಿದ್ದೆ, ಜಿಗಟ ಕೊಡಾಕತ್ತೀನಿ. ಅದಕ್ಕೆ ಬಂದಮೇಲೆ ಹೋಗೋಕೆ ಲೇಟ್ ಆಗುತ್ತೆ. ಅದಕ್ಕೆ ಅವ್ರು ಬಂದ್ರು ಅಂದ್ರೆ ಮನುನ ಅಷ್ಟೇ ಕರ್ಕೊಂಡು ಹೋಗಲಿ, ಯಾಕಂದ್ರೆ ನಾನು ಹೋಗೋಕೆ ತನು ಮಕ್ಕೊಂಡನ್ರಿ, ತನು ಬಿಟ್ಟು ಹೋಗೋಕ್ಕಾಗಲ್ಲ. ಈಗ ಮಲ್ಕಿದ್ದದು ಕೂಸು, ಈಗ ಎದ್ದು ಊಟ ಟೈಮಿಗೆ ಎದ್ದೇಳ್ತಾನ. ಹಾಗಾಗಿ ಇವರು ಮನ್ವಿತ ಮತ್ತು ಮನ್ವಿತರ ಪಪ್ಪನ ಕಳಿಸ್ತೀನಿ. ಅಲ್ಲೇನು ಕೆಲಸ ಏನಿಲ್ಲ, ಜಸ್ಟ್ ಅದನ್ನೆಲ್ಲ ನೋಡ್ಕೊಂಬರೋದು. ಅದು ನನಗೆ ಹೋಗೋಕೆ ಇಷ್ಟ ಐತಿ. ಆದ್ರೆ ಹೋದ್ನಿ ಅಂದ್ರೆ ಮತ್ತೆ ಅಡುಗೆ ಮಧ್ಯಾಹ್ನದ ಅಡುಗೆದೀನಿ ಏನೇ ಇಲ್ಲ ಪ್ಲ್ಯಾನ್. ಹಾಗಾಗಿ ರೊಟ್ಟಿ ಪಲ್ಯ ಮಾಡಬೇಕಲ್ಲ, ಹಾಗಾಗಿ ನಾನು ಹೋದ್ರೆ ಲೇಟ್ ಆಗತ್ತೆ ಇನ್ನು ಬಂದು ರೊಟ್ಟಿ ಮಾಡೋದಂದ್ರೆ. ಹಂಗಾಗಿ ಅವರಿಬ್ಬರಿಗೆ ಕಳಿಸ್ತೀನಿ. ಯಾ ಹೋಗ್ತೀಯ ಪಪ್ಪನ ಜೊತೆ? ಸರಿ, ಈಗ ಬರ್ರಿ ಅಡುಗೆ ಮಾಡೋಣ. ಹಾಗೆ ಬರುವಾಗ ಪಲ್ಯಗೆ ಏನಾರು ತೊಗೊಂಬರ್ರಿ ಅಂತ ಹೇಳ್ತೇನೆ ರೀ. ತದ್ಮೇಲೆ ಮಾಡಿದ್ರೆ ಆಯ್ತು ಪಲ್ಯನ. ಇನ್ನು ಹಿಟ್ಟು ಈಗ ಸಾಣ್ ಇಟ್ಕೊಂಡೈತಿ, ಈ ಕಡೆ ಜಿಗುಟು ಕುದಿಯಾಕತ್ತೈತಿ. ರೊಟ್ಟಿ ಮಾಡಿ ಮುಗಿಸ್ತೀನಿ. ಅದೇನೇನು ಮಾಡಲ್ಲ ಇವತ್ತು, ಒಂದೊಂದು ದಿವಸ ಅನ್ನ ಬಿಟ್ಟರೆ ನಡೀತೈತೆ ನಮ್ಮ ಮನೆಗೇನು, ರೊಟ್ಟಿ ಇದ್ರೆ ಸಾಕಂತಾರೆ. ಮಾಡಿ ಮತ್ತೆಲ್ಲ ಕಂಟಿನ್ಯೂ ಮಾಡ್ತೀನಿ, ರೊಟ್ಟಿ ಮಾಡಿ ಬರ್ತೀನಿ ಮೊದಲು. ಈಗ ಸ್ನೇಹಿತರೆ ಹೊಂಟೀವ್ರಿ ಸ್ಕೂಲ್ಗೆ. ಅವ್ರಿಗೆ ಕಟಿಂಗ್ ಮಾಡ್ಸ್ಕೊಂಡು ಈಗ ಬಂದರು,
ಬಾ
ಅಂತಾನೆ ಸಾವಿಸಿತ್ತು.
ಜಳಕ ಮಾಡಿದ್ರು. ಮನು ಹಾಂ ನಡಿ, ನಿಂಗೆ ಸಿಗ್ತಾ ನಂಗೆ
ಇದ್ದಾನೆ ಗಾಡಿ ಚಾವಿ ಕೊಡು.
ಸಾವಿ.
ನಡಿ ಕೊಡು, ನಡಿ ಪಾಪ ನಡಿ.
ಹಾಂ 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 ಹಾಂ.
ಚಂದ ಅನ್ನಿಸ್ತೆ ಅಲ್ಲ? ಹಾಂ
ನಾನು ಸಪ್ಪಲ್ಲ.
ಇಲ್ಲಿ ಚಪ್ಪಲ್ ನೋಡಿ ಫ್ಯಾನ್ ಅವನು ಶಾವಿ ಉಲ್ಕಿನಿ ಚಪ್ಪಲ್ ಹಾಕೋ.
ನಡಿಯಮ್ಮ. ಮನ್ವಿತಾರ್ ಸ್ಕೂಲ್, ಮನ್ವಿತಾರ್ ರಿಸಲ್ಟ್ ಇವತ್ತು. ಸರಿಯಪ್ಪ ಚಿಂದ ನಾನು ನೋಡಿ. ಮನ್ವಿತನ್ ಪ್ರೋಗ್ರೆಸ್ ಕಾರ್ಡ್ ರೀ.
ಬಂತ್ರಿ.
ಹಾಂ,
ಎರಡು ಸಲ ಅಡ್ಡಾಡಿದ್ವಿ. ಅವಾಗ ಮೀಟಿಂಗ್ ಇತ್ತು, ಅವರು ವಾಪಸ್ ಬಂದು ಹೋದ್ವಿ. ಈಗೆಲ್ಲ ಮುಗೀತು, ಇಸ್ಕೊಂಡ್ವಿ. ಮತ್ತೆ ಬರ್ಬೇಕು ಫೋಟೋ ಸಣ್ಣ ಸಣ್ಣ ಬರ್ಬೇಕಲ್ಲ ಮತ್ತೆ ಏನೋ ಫೋಟೋಸು ನೋಡ್ಬೇಕು.
ಇಲ್ಲ ಏನಿಲ್ಲ, ಆಯ್ತು ಇದಷ್ಟೇ. ಫೋಟೋಸ್ ಅಷ್ಟೇ ತೊಗೊಳಕ್ ಬರ್ಬೇಕು.
ಬಾ ಮನು, ಗುಡ್ ಬಾಯ್ ಮನು.
ಬಾರಪ್ಪ. ಸ್ನೇಹಿತರೆ, ಮನ್ವಿತಿ ಅಂದರೆ ಪ್ರೋಗ್ರೆಸ್ ಕಾರ್ಡ್ ರೀ. ಒಂದು ತೋರಿಸ್ತೀನಿ ಏನೇನು ಆಗೈತೆ ಅಂತೇಳಿ. ನೋಡಿರಿ, ಹಿಂಗೈತಿ ಎಲ್ಲ A+ grade, ಎಲ್ಲ A+ ಈ ಥರ ಐತೆ ನೋಡ್ರಿ. ಒಂದು ಫಸ್ಟ್ ರ್ಯಾಂಕ್ Manvith UKG. ಇದು LKG ಇದ್ದಾಗಿನ ಸ್ನೇಹಿತರೆ ಇವೆಲ್ಲ. ಇದು ಮೊನ್ನೆ ಬಂತಲ್ಲ ಕೃಷ್ಣ ಜನ್ಮಾಷ್ಟಮಿ, ಇದು ಕಾಸ್ಟ್ಯೂಮ್ಸ್ಗೆ ಸೆಕೆಂಡ್ ಪ್ರೈಸ್ ಬಂದಿದ್ದಿದ್ದು. ಇದು LKG ನೋಡ್ರಿ, LKGದು ಈ ಥರ ಇತ್ತು ಅವ್ರಿಗೆ ಪ್ರೋಗ್ರೆಸ್ ಕಾರ್ಡ್. ಹಿಂಗೆ ಟೋಟಲ್ ಎಲ್ಲ ಮಾರ್ಕ್ಸ್ ಎಲ್ಲ ಸೇರಿ ಈ ಥರ ಕೊಟ್ಟಿದ್ದರು. ಈ ಥರ ಹಿಂಗೇನು ಕೊಟ್ಟಿಲ್ಲ, ಓನ್ಲಿ ಗ್ರೇಡ್ ಅಷ್ಟೇ ಕೊಟ್ಟಾರ, ಮಾರ್ಕ್ಸ್ ಅದೇನು ಕೊಟ್ಟಿಲ್ಲ, ಮೆನ್ಷನ್ ಮಾಡಿಲ್ಲ. ಇಲ್ಲಿ ಸಬ್ಜೆಕ್ಟು ಟೋಟಲ್ ಮಾರ್ಕ್ಸ್ ಅವ್ರು ತೊಗೊಂಡು ಮಾರ್ಕ್ಸ್ ಎಲ್ಲ ಕೊಟ್ಟರು ನೋಡ್ರಿ. ಇದು 98, 98, 99, 99, 99.5, A plus, A plus, A plus. But ಈ ಸರಿ ಬರೀ ಈ ಥರ ಅಷ್ಟೇ ಕೊಟ್ಟಾರ. ಅಂದ್ರೆ ಇದೇನು ಕೊಟ್ರಲ್ಲ ಲಾಸ್ಟಿಗೆ ಇದಷ್ಟೇ ಮಾಡ್ಯಾರ, ಎಲ್ಲ A+. ಖುಷಿ ಆಯ್ತು ಒಂದು ಪ್ರೋಗ್ರೆಸ್ ಕಾರ್ಡ್ ನೋಡಿ, A+ excellent. ಅವನದು ಸ್ಕೂಲಿಂದನೇ ಬಂದಿತ್ತು ಇದು ಫೈಲ್, ಲಾಸ್ಟ್ ಇಯರ್ ಬಂದಿದ್ದು. ಇದು LKG story telling ಒಳಗೆ ಫಸ್ಟ್ ಪ್ರೈಸ್ ಬಂದಿತ್ತು ರೀ ಅವ್ನ್ಗೆ. ಅದು ಇದು ಎಲ್ಲನೂ ಇದ್ರಾಗ ಇಟ್ಟಿರ್ತೀನಿ 2 ವರ್ಷದ್ದು. ಸ್ನೇಹಿತರೆ, ನೀನೇ ಎಲ್ಲರೂ ಯಾವ ಡ್ರೆಸ್ ತೊಗೊಂಡು ಕಮೆಂಟ್ ಮಾಡಿರಿ ಅಂದಿದ್ದಕ್ಕೆ ಎಲ್ಲರೂ ವೈಟ್ ಜಾಸ್ತಿ ಹೇಳಿದ್ರಿ, ಸ್ವಲ್ಪ ಮಂದಿ ರೆಡ್ ಹೇಳಿದ್ರಿ. ಆದ್ರೆ ಅವೆರಡು ತೊಗೊಳಕ್ಕೆ ಆಸೆ ಇತ್ತು. ಆದ್ರೆ ನಂಗೆ ಆ ಥರ ರೆಡ್ ಐತಲ್ಲ ರೀ, ಆ ಥರದ್ದು ಕಲರ್ಸ್ ಡ್ರೆಸ್ ಒಂದೆರಡು ಇದ್ದವು, ಗೌನ್ ಎರಡು ಅದೇ ಥರ ರಿಲೇಟೆಡ್ ಕಲರ್, ಹಾಗಾಗಿ ಅದನ್ನ ತೊಗೊಲಿಲ್ಲ ನಾನು. ಆಮೇಲೆ ವೈಟ್ ತೊಗೋಬೇಕಂದ್ರೆ ಹಾಕೋಬೋದು ರೀ, ಗನ್ನ ಇಷ್ಟ ಆಯ್ತು ನನಗೂ. ಆದ್ರೆ ಹಾಕ್ಕೊಂಡು ಎಲ್ಲೇ ಹೋದರೂ ಮಕ್ಕಳು ಎತ್ಕೋತೀವಿ, ಅವ್ರಿಗೆ ಅವ್ರು ಸ್ವಲ್ಪ ಅಡ್ಡಾಡಿರ್ತಾರೆ, ಮತ್ತು ಎತ್ಕೊಂಡ್ರೆ ಅವು ಕಲಿ ಒಂದು ಸ್ವಲ್ಪ ಧೂಳು ಕಲಿ ಏನಾದ್ರು ಕೂತ್ರೆ ಬೇಕಾ ಅಂತ ಹೋದಲ್ಲೆಲ್ಲ ಅದನ್ನ ಮೇಂಟೈನ್ ಮಾಡೋದು ಕಷ್ಟ ಅಂಥೇಳಿ ಈ ಡ್ರೆಸ್ ತೊಗೊಂಡೇನಿ ರೀ ನಾನು. ಸ್ನೇಹಿತರೆ, ಈಗ ನೋಡ್ರಿ ತನು ಮನು ಮಲ್ಕೊಂಡ್ರು ಊಟ ಮಾಡಿಂದ ಅಲ್ಲಿಂದ ಬಂದಮೇಲೆ. ಯಾಕಂದ್ರೆ ತನು ಮಲ್ಕೊಂಡಿದ್ರೆ ಅದು ಸ್ವಲ್ಪ ಮಕ್ಕೊಂಡಿತ್ತು, ಭಾಳ ಹೊತ್ತು ಮಕ್ಕೊಂಡೈತಲ್ಲ, ಹಾಗಾಗಿ ಅವ್ರ ಅಣ್ಣ ಮಕ್ಕೊಂಡಿದ್ದಕ್ಕೆ ಅವ್ನಿಗೆ ಆಟ ಆಡೋಕೆ ಅವನು ಇಲ್ಲ ಅಂದ್ರೆ ಅವ್ನಿಗೆ ಬೇಜಾರಾಗ್ಬಿಡ್ತೈತ್ರಿ. ಭಾಳ ಟೈಮು ಏನು ಕಳ್ಯಾಕ ನಂಗೆ ಇದಾಗಲ್ಲ ಅವ್ನಿಗೆ. ಹಾಗಾಗಿ ಅವನ ಜೊತೆ ಅವನು ಮಕ್ಕೊಂಬಿಟ್ಟ. ಏನಪ್ಪ ಅಂದರೆ ಇಲ್ಲಿ ನೋಡ್ರಿ, ಸೋಫಾ ಕವರ್ ದಿನಕ್ಕೆ ಒಂದು 10-20 ಸಲ ಹಾಕ್ತೀನಿ ನಾನು. ನಮ್ಮ ತನು ಜಗಳ ಬರೋದ ಬರೋದ ಜಗಳ ಬಂತ ನಾವೇನು ಮಾಡ್ತಾನೆ ರೀ, ಎಷ್ಟು ಹಿಂಗೆ ಕಿತ್ತು ಕಿತ್ತು ಹಾಕ್ಬಿಡ್ತಾನೆ ನೋಡ್ರಿ. ಹಾಕಿ ಇಷ್ಟು ಕೆಳಗೆ ಹೋಗಿರ್ತಾನೆ, ಇಲ್ಲಾಂದ್ರೆ ಇದ್ರ ಮೇಲೆ ಇಟ್ಕೊಂಡು ಅದ್ರ ಮತ್ತೆ ಅದನ್ನ ಹಾಸ್ಕೊಂಡು ಅದ್ರ ಮೇಲೆ ಮಕ್ಕೋತಾನೆ. ಹಾಗಾಗಿ ನಾನು ದಿನ ಅದನ್ನ ಮಾಡೋದು ನೋಡಿ ನೋಡಿ ಅವ್ರಿಗೆ ನೀನು ಸೋಫಾ ಕವರ್ ಹಾಕೋದು ನೋಡಿ ನನ್ನ ಕಣ್ಣು ಹೊಡೆದೋಗ್ಯವು, ಬೇಡ ಹಾಕಬೇಡ ಬೇಡ, ಅದನ್ನ ಹಾಕದೇ ಇದ್ರೆ ಚಂದ ಕಾಣುತ್ತದು ಅಂತ ಅಂದ್ರೆ ಹಾಗಾಗಿ ಹಾಕಾಕತ್ತೀನಿ ರೀ ನಾನು ಸುಮ್ಮನೆ. ಹಂಗೆ ಒಂದು ಕಡೆ ಫೋಲ್ಡ್ ಮಾಡಿ ಸೈಡಿಗೆ ಎತ್ತಿಟ್ಟೀನಿ. ಇದು ಒಂದೊಂದು ಮಾತ್ರ ಇದ್ರ ಮೇಲೆ ಹಿಂಗತೆ ಹಾಸ್ಕೊಂಡು ಮಕ್ಕೋತಂತಾನೆ, ಹಂಗೆ ಸುಮ್ಮನೆ ಬಿಟ್ಟೀನಿ. ಯಾವಾಗಾದ್ರೂ ಹಿಂಗೆ ಮನೆಗೆ ಗೆಸ್ಟ್ ಅವ್ರು ಬರೋ ದಿವಸ ಹಾಕಿರ್ತೀನಿ. ಆಗಲೇ ಅವ್ರು ಬಂದಿದ್ರಲ್ಲ, ಅವ್ರು ಪೂರ್ತಿ ಮನ್ವಿತ್ನ ಎಲ್ಲ ನೀಟಾಗಿ ಮಾಡಿ ಹಾಕಿದ ಅಂತಂದ್ರೆ ಭಾಳ ಜಾಣ ಅದಾನ್ರಿ. ಮನೆಗೆ ಯಾರು ಗೆಸ್ಟ್ ಬರ್ತಾರ ಪಟ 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 ನನ್ನ ಜೊತೆ ಹೆಲ್ಪ್ ಮಾಡ್ತಾನೆ. ಮನೆ ಇದು ಮಾಡ್ಕೊಳ್ಳೋದು, ನೀಟಾಗಿ ಇಟ್ಕೊಳ್ಳೋದು, ಸಾಮಾನು ಎಲ್ಲ ಸಹಜ. ಮಕ್ಳು ಇದ್ಮೇಲೆ ಮನೆ ಹರವೇ ಹರವಿರ್ತಾರೆ ಅವ್ರು. ಎಷ್ಟು ಮಾಡ್ತೀವಿ ಅಂದರು ತಾವೇ ಹರವಿರ್ತಾರೆ. ಆಮೇಲೆ ಅದು ತಮ್ಗೆ ಅದು ಏನು ಆ ಬುದ್ಧಿ ಐತಲ್ಲ ಸಾಕು ಮನ್ವಿತ್ಗೆ. ನಾವು ನಾವೇ ಎಲ್ಲ ಹಾಕಿರ್ತೀವಿ, ಸಾಮಾನೆಲ್ಲ ಹರವಿರ್ತೀವಿ, ಬಂದಾಗ ಕ್ಲೀನ್ ಮಾಡಬೇಕು ಗೆಸ್ಟ್ ಬಂದಾಗ ಅನ್ನೋದು ಪಟ ಪಟ ಎತ್ತಿ ಇಡ್ತಾನೆ. ಹೇಳಿದ್ರೆ ಸಾಕು, ತೆಗೆದಿಟ್ರೆ ಅವನ್ನೆಲ್ಲ ಮೇಲೆ ಇದೆಲ್ಲ ನೀಟಾಗಿ ಹಾಕಂದ ಅಂದ್ರೆ ಸಾಕು ಹಾಕ್ತಾನೆ ರೀ. ಅದ್ರಾಗೇನು ತೊಂದರೆ ಇಲ್ಲ.
ಮತ್ತೇನಪ್ಪ ಅಂದರೆ ಸ್ನೇಹಿತರೆ, ಆ್ಯಕ್ಚುಲಿ ಅದು ನಾನು ಹೇಳ್ತಿದ್ದೆಲ್ಲ ನಿಮ್ಗೆ, ಶ್ರದ್ಧಾ ಸಿಸ್ಟರ್ ಅಂತೇಳಿ ಬೆಂಗಳೂರಾಗ ಇರ್ತಾರಲ್ಲ ಅವರು, ಅವ್ರ ಮಗನ ಬರ್ತ್ಡೇ. ಆ್ಯಕ್ಚುಲಿ ನಾನೇನು ವ್ಲಾಗ್ ಮಾಡಕತ್ನಲ್ಲ, ಇವತ್ತೈತ್ರಿ ಒಂದು ಬರ್ತ್ಡೇ. ಆದ್ರೆ ಅದು ನಮ್ಗೆ ಲೇಟಾಗಿ ಗೊತ್ತಾತು ಹೇಳಿದ್ರು ಅವರು. ಹಾಗಾಗಿ ನೆಕ್ಸ್ಟ್ ಡೇ ಬರಾಕತ್ತೈತೆ ವ್ಲಾಗ್. ಇದನ್ನು ವಿಶ್ ಮಾಡಿದ್ದು. ಯಕ್ಷಿತ್ ಫೋಟೋ ಹಾಕ್ತೀನಿ ನೋಡ್ರಿ ಇಲ್ಲಿ. ಅವ ಹುಡುಗನ ಹೆಸರು ಯಕ್ಷಿತ್ ಅಂತೇಳಿ, ಅವ್ರ ಮಗ, ಒಬ್ಬನೇ ಮಗ ಯಕ್ಷಿತ್ ಅಂತೇಳಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಕಂದ, ನೂರಾರು ಕಾಲ ಸುಖವಾಗಿ ಬಾಳು. ಇದನ್ನ ವಿಶ್ ಮಾಡೋಕೆ ಪಾಪ ಲೇಟ್ ಆಗ್ಬಿಡ್ತು. ಅವತ್ತಿನ ದಿನ ಆಗಿದ್ರದ ಸರಿ ಇರೋದು ಬರ್ಡೇ ದಿವಸ. ಸಾರಿ, ಒಂದಿನ ಲೇಟ್ ಆಯ್ತು ನಂಗೆ. ಆಮೇಲೆ ಲೇಟಾಗಿ ಹೇಳಿದರು ಅವರು. ಅಲ್ಲೇ ನಾ ಅಲ್ಲೇ ಲಾಗ ಇದು ಪಬ್ಲಿಕ್ ಮಾಡಿಬಿಟ್ಟಿದ್ದೆ, ಅವಾಗ ಹೇಳಿದ್ರು. ಇಲ್ಲಾಂದ್ರೆ ಅದು ಕರೆಕ್ಟ್ ಬರ್ಡೇ ದಿವಸ ಇದ್ದ ದಿವಸ ವಿಶ್ ಆಗಿರೋದು. ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ ಪುಟ್ಟ. ಈಗ ನೆಕ್ಸ್ಟ್ ಸ್ನೇಹಿತರೆ ಏನಪ್ಪ ಅಂದರೆ ಕೆಲಸ. ಈಗ ನಿಮ್ಗೆ ಇದು ನೋಡಿದ್ರಲ್ಲ ಪ್ರೋಗ್ರೆಸ್ ಕಾರ್ಡ್ ಹೆಂಗೆ ಬಂದೈತೆ ಅಂತೇಳಿ, ಹೆಂಗೆಲ್ಲ ಮಾರ್ಕ್ಸ್ ತೆಗ್ದಾನ Manvith ಅಂತೇಳಿ. ಹಂಗಾಯ್ತು. ಈಗ ನೆಕ್ಸ್ಟು ನೋಡೋಣ, ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅವಾಗೆಲ್ಲ ನನಗೇನೋ ಜಾಸ್ತಿ ಕೆಲಸ ಆಗುತ್ತಂತ ನಂಗೆ ಗೊತ್ತೈತಿ. ಯಾಕಂದ್ರೆ ಎಲ್ಲರೂ ಹೇಳಿದ್ದು ಅದೇ CBS syllabus ಆದ್ರೆ ನಿಮ್ಗೂ ಕಷ್ಟ ಆಗುತ್ತೆ ಮನ್ಯಾಗ ಹೇಳ್ಕೊಡೋರಿಗೆ. ಅವ್ರಿಗೆ ಮೆಂಟಲಿ ಸ್ವಲ್ಪ ಜಾಸ್ತಿ ಇದು ಟಾರ್ಚರ್ ಅನ್ನಕತ್ತ, ಹೆವಿ ಇರುತ್ತೆ ಸಿಲೆಬಸ್ ಎಲ್ಲ ಅಂತ ಅನ್ನಕತ್ತಾರ. ಅದು ನನಗೆ ಅರ್ಥ ಆಯ್ತು. ಆದರೆ ಓದಿನ ಮೇಲೆ ಗಮನ ಇರೋ ಮಕ್ಕಳಿಗೆ ಅಷ್ಟು ಕಷ್ಟ ಏನು ಅನ್ಸೋದಿಲ್ಲ ಅಂತ ನಂದು ಓನ್ ಒಪಿನಿಯನ್. ಯಾಕಂದ್ರೆ ಅವನು ಓದ್ತಾನೆ ರೀ, ಎಷ್ಟೇ ಕಷ್ಟ ಆದರೂ ಒಂದು ಓದೋ ವಿಷಯದಾಗ ಭಾಳ ಅಂದ್ರೆ ಭಾಳ 100ಕ್ಕೆ 100% ಕೊಡ್ತಾನೆ ಅವನು. ಅದನ್ನು ಫಸ್ಟ್ ಅದಕ್ಕೆ ಎಲ್ಲನೂ ಅದಕ್ಕೆ ಪ್ರಿಪ್ರೇಷನ್ ಕೊಟ್ಟು ಫಸ್ಟಿಗೆ ಮಿಕ್ಕಿದ್ದೆಲ್ಲ ಆಮೇಲೆ ಮಾಡ್ತಾನೆ. ಹಾಗಾಗಿ ನಾವು ಆ ಒಂದು ವಿಷಯದಾಗ ಮಾತ್ರ ಹೇಳಿದ್ವಲ್ಲ ನಿಮ್ಗೆ ಅವತ್ತೇ, ಅದನ್ನ ಹಾಕ್ಬೇಕಂತ ಅಂದ್ಕೊಂಡು ಹಾಕಾಕತ್ತೀವಿ ಅಂತೇಳಿ. ನೋಡೋಣ, ಅದೇ ಹಾಕ್ಬೇಕಂತ ಆಗೈತೆ. ಅದ ಸ್ಕೂಲ್ ಅದು ಇದು ಇನ್ನೂ ಅಡ್ಮಿಷನ್ ಏನೂ ಆಗಿಲ್ಲ. ನೋಡಬೇಕು ಫಸ್ಟ್ ಸ್ಟ್ಯಾಂಡರ್ಡಿಂದ ಮತ್ತೆ ಹೆಂಗಿರುತ್ತೆ, ಅವಾಗೆಲ್ಲ ಏನೇನಾಗುತ್ತೆ ಅಂತೇಳಿ. ನಾನು ಇನ್ನೊಂದು ಒಂದು ಹೊಸ ಏನು ಒಂದು ಹೊಸ ನಿರ್ಧಾರ ಮಾಡೀನಿ. ಅದು ಏನಾಗುತ್ತಾ ಅನ್ನೋದು ನಿಮ್ಗೆ ಬರೋ ಬರೋ ವ್ಲಾಗ್ ಒಳಗೆಲ್ಲ ಗೊತ್ತಾ ಸ್ನೇಹಿತರೆ. ಒಟ್ಟು ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ಹೊಸ ಪ್ರಯತ್ನ ಕೈ ಹಾಕಕತ್ತೀನಿ. ಏನಪ್ಪ ಅಂದರೆ ಏನಂದರೆ ಜಾಬ್ ನೋಡಕತ್ತಾರೆ ಯಜಮಾನ್ರು. ಆಮೇಲೆ ನಾನೇ ಈಗ ಆಲ್ರೆಡಿ ಒಂದೆರಡು ಕಡೆ ಎಲ್ಲ ಇದಾಯ್ತು. ಯಾಕಂದ್ರೆ ಇಷ್ಟು ದಿವ್ಸ ನಾನು ಬಿಟ್ಟಿರೋದು ಮೇನಾಗಿ ತನ್ಮಯ ಸಣ್ಣವಿದ್ದ ಅಂತೇಳಿ. ಈಗ ಅವ್ನಿಗೂ ನೆಕ್ಸ್ಟ್ ಈಗ ಇದು LKG ಹಾಕಿದ್ವಿ ಅಂದ್ರೆ ನಡಿತೈತಿ. ಯಾವುದು ಏನಂತ ಯಾವುದು ಹೇಳಕ್ಕೆ ಹೋಗೋದಿಲ್ಲ ನಾನು. ಯಾಕಂದ್ರೆ ಅವು ಸುಮ್ಮನೆ ಕಷ್ಟ, ಅವೆಲ್ಲ ಹೇಳ್ಕೊಳೋದ್ರಿಂದ ನನಗೆ ಪ್ರಾಬ್ಲಮ್ ಆಗ್ತಾವು. ಹಾಗಾಗಿ ನಾ ಹೇಳಕತ್ತಿಲ್ಲ. ಆದರೆ ಒಟ್ಟಿನಲ್ಲಿ ಜಾಬ್ ಅಂತೂ ಏನು ನೋಡಾಕತ್ತೀನಿ, ಹೋಗ್ತೀನಿ ಅನ್ನೋದು ಐತಿ. ಮುಂದೆ ಗೊತ್ತಾಗತ್ತೆ ನಿಮ್ಗೆ, ನಾನು ಹೋಗ್ತೀನೋ ಇಲ್ಲೋ ಅದೆಲ್ಲ ನಿಮ್ಗೆ ಮುಂದೆ ಮುಂದೆ ಬರೋ ವ್ಲಾಗಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ಮಾತ್ರ ಆ ನಿರ್ಧಾರ ತೊಗೊಂಡೀವಿ. ಅಂದ್ರೆ ಪ್ರಯತ್ನ, ನಿರ್ಧಾರ ಅಂತ ಯಾವಾಗಲೂ ಇತ್ತು ನಾವು ಜಾಬ್ ಮಾಡಬೇಕು ಅನ್ನೋದು. ಆದರೆ ಈ ಸರಿ ಬಿಡೋದಿಲ್ಲ, ಪ್ರಯತ್ನ ಮಾತ್ರ ಪ್ರಯತ್ನ ಮಾಡಾಕತ್ತೀನಿ. ನೋಡೋಣ, ಒಂದು ಹೊಸ ಪ್ರಯತ್ನ ಕೈ ಹಾಕಾಕತ್ತೀನಿ. ಆ ರುಟೀನ್ ಆಯಿತು, ಫುಲ್ ಬ್ಯುಸಿ ಆಗ್ತೀನಿ ರೀ. ಈಗ 2 ಚಾನಲ್ ಮಾಡಿಕೊಂಡು, 2 ಮಕ್ಕಳು ನೋಡಿಕೊಂಡು, ಮನೆ ನೋಡ್ಕೊಂಡು ಹೋಗೋದೇ ಭಾಳ ಕಷ್ಟದ ಕೆಲಸ. ಅದ್ರಾಗ ಜಾಬ್ ಅಂದ್ರೆ ಇನ್ನೂ ಭಾಳ ಏನು ತ್ರಾಸು ಆಗುತ್ತೆ ರೀ, ಮತ್ತು ತೊಗೊಳ್ಳಬೇಕು. ಯಾಕಂದ್ರೆ ಮಕ್ಕಳು ಒಳ್ಳೆ ಭವಿಷ್ಯ ರೂಪಿಸ್ಕೊಬೇಕಂದ್ರೆ ಇದೇ ಏಜ್, ದುಡಿಯೋ ಟೈಮ್ನಾಗ ದುಡಿದು ಬಿಡ್ಬೇಕು. ನಾಳೆ ಅವೆಲ್ಲ ಮುಂದೆ ಹೆಂಗಿರುತ್ತೆ, ಹೆಂಗೆ ಬರುತ್ತೆ ಜೀವನ ಗೊತ್ತಿರಲ್ಲ ಯಾರಿಗೂ. ನಾವು ಆರೋಗ್ಯವಾಗಿದ್ದಾಗ, ಶಕ್ತಿಯಿಂದ ಇದ್ದಾಗ, ಆಮೇಲೆ ಏಜ್ ಇದ್ದಾಗ ದುಡಿದು ಬಿಡಬೇಕು. ಒಂದು ಒಂದು ಹಂತ ಅಂತ ಇರುತ್ತೆ ಅದು. ಮುಪ್ಪ ವಯಸ್ಸಿಗೆ ಅವಾಗ ನಾನು ಆ ಒಂದು ಹೊತ್ತಿನ ಊಟಕ್ಕೆ ನಾವು ದುಡ್ಕೊತ ಕುಂತಿರ್ತೀವಿ ಅಂದ್ರೆ ಅದು ಭಾಳ ಭಾಳ ಕಷ್ಟ ಇರುತ್ತೆ. ಈಗ ಏನೋ ಒಂದು ಮಾಡಬೇಕು, ಕಷ್ಟಪಡಬೇಕು. ಕಷ್ಟಪಡೋ ಏನದು ಟೈಮ್ ಇದು. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಳು ಇರ್ತಾರೆ, ಅವ್ರನ್ನೆಲ್ಲ ಅವ್ರ ಜೀವನ ಒಂದು ಅವ್ರಿಗೆ ಒಂದೊಂದು ಒಳ್ಳೊಳ್ಳೆ ಜೀವನ ರೂಪಿಸ್ಕೊಡ್ಬೇಕು. ಅಲ್ಲಿವರೆಗೆ ನಮ್ಮದು ಕರ್ತವ್ಯ ಇರ್ತೈತಿ, ನಾವು ಮಾಡಬೇಕು. ಹಾಗಾಗಿ ಇಬ್ಬರು ಕುತ್ಕೊಂಡು ಮಾತಾಡಿ ನಿರ್ಧಾರಕ್ಕೆ ಬಂದೀವಿ. ಸೊ ಅದಕ್ಕೆ ಒಂದು ಈಗ ಆಲ್ರೆಡಿ ಒಂದು 2-3 ಕಡೆ ನಾನು ಅಲ್ಲೇ ಇಂಟರ್ವ್ಯೂ ಆಗೈತಿ. ನೋಡೋಣ, ಹೋಪ್ಸ್ ಇಟ್ಕೊಂಡಿನಿ ಏನಾದರೂ ಒಂದು ಆಗುತ್ತೆ ಅಂತೇಳಿ. ಗೊತ್ತಿಲ್ಲ, ನಂದು ಲಕ್ ಹೆಂಗೈತಿ ಗೊತ್ತ್ರಿ, 99% ವರ್ಕ್ ಆಗಿರ್ತೈತಿ ಎಲ್ಲ. 1%ನಾಗ ಏನೋ ಒಂದು ಇದಾಗಿ ಈ ಥರ ಏನು ಅದು ಅನ್ಲಕ್ ಅಂತಾರಲ್ಲ, 1% ಅನ್ಲಕ್ ಇರೋದಕ್ಕೆ ಅದು ಆ ಕೆಲಸನ ಆಗಿರಲ್ಲ. ಈ ಥರ ಜಾಸ್ತಿ ಆಗೈತೆ ನನಗೆ. ಇನ್ನೇನೆಲ್ಲ ಮುಗಿದ ಜಾಬಿನ ವಿಷಯ ಅಂತ ಅಲ್ಲ, ಎಲ್ಲದ್ರಾಗ ಅಷ್ಟೆ. ಇನ್ನೇನು ಆಗೇ ಬಿಡುತ್ತಪ್ಪ ಅಂತೇಳಿ ಏನು ಅಂದ್ಕೊಂಡಿರ್ತೀವಿ, ಅದು ಏನಾದರೂ ಒಂದು ಸಂಬಂಧನೇ ಇರಲ್ಲ. ಒಂದು ಅಂಥ ಕಾರಣದಿಂದ ಈ ಥರ ಮುಂದೂಡೋದು ಇಲ್ಲ ಕ್ಯಾನ್ಸಲ್ ಆಗೋದು ಇಂಥದ್ದು ಜಾಸ್ತಿ ಆಗೈತಿ. ಅಂದ್ರೆ ಹೆಂಗೆ ಹೇಳ್ಬೇಕಂದ್ರೆ ಈಗ ಆ ಥರ ಏನೊಂದು ಆತಪ್ಪ ಅಂತೇಳಿ ಮುಂದಾಲೋಚನೆ ಮಾಡಿ ಏನೇನೋ ಖುಷಿ ಪಡೋದು, ಸಂತೋಷ ಪಡೋದು, ಆ ಥರ ಏನಾರು ಮಾಡಿದ್ದೆ ಅಂದ್ಕೊಂಡ್ರೆ ಅದು ಆಗಿರೋದೇ ಇಲ್ಲರಿ. ಹಂಗೈತಿ ನನ್ನ ಜೀವನ ಆಲ್ಮೋಸ್ಟ್ ಇದೇ ಥರ ಜಾಸ್ತಿ ಆಗೈತಿ. ಅದಕ್ಕೆ ನಾ ಯಾವುದನ್ನು ನೀಟಾಗಿ ಸದ್ಯ ಹೇಳೋದಿಲ್ಲ. ಆದರೆ ಹೊಸ ಪ್ರಯತ್ನಕ್ಕಂತ ಕೈ ಹಾಕೀವಿ, ಅದೊಂದು ಖುಷಿ ಕೊಡುತ್ತಾ ನೋಡೋಣ ಆಗುತ್ತೆ ಅನ್ನೋ ಹೋಪ್ಸ್ನ ಐತಿ. ಈ ಸರಿ ಏನಾಗುತ್ತೆ ಹೋಪ್ಸ್, ನನ್ನ ಹೋಪ್ಸ್ ನೋಡೋಣ ರೀ. ಮುಂದುವರೆಲ್ಲ ಎಲ್ಲ ಗೊತ್ತಾಗುತ್ತಲ್ಲ. ನೋಡ್ಬೇಕು ಯಾವಾಗ ಎದ್ದೇಳ್ತಾನೆ. ಎದ್ದು ಸಂಜೆ ಕೆಲಸ ಅದು ಇದು ಮಾಡ್ಕೋಬೇಕ್ರಿ. ಯಜಮಾನ್ರು ಊಟ ಮಾಡಿ ಅವರು ಈಗ ಮಲ್ಕೊಂಡ್ರು. ರೊಟ್ಟಿ ಮಾಡಿದೆ, ಅದಕ್ಕೆ ಪಲ್ಯನ ಮಾಡಿದ್ದಿಲ್ಲ. ಬರುವಾಗ ಉಸುಳಿ ತೊಗೊಂಬಂದಿದ್ರು, ಉಸುಳಿ ತೊಗೊಂಬಂದು ಉಸುಳಿ ಪಲ್ಯ ಮಾಡಿದೆ. ನೋಡಿದ್ರಲ್ಲ, ಮಾಡಿ ತಿಂದು ಅನ್ನ ಮಾಡಿದ್ದೆಲ್ಲ ಅನ್ನ ಕೇಳಿದ್ರೆ ಇಲ್ಲ ಹೊರಗಡೆ ತರ್ತಿದ್ನಲ್ಲ ಅಂದ್ರೆ ಒಂದು ದಿವ್ಸ ಅನ್ನ ಇಲ್ಲಾಂದ್ರೆ ಏನಾಗಲ್ಲ, ಸುಮ್ಮನೆ ತಿನ್ನಿರಿ ಅಂದೆ. ಅನ್ನ ಭಾಳ ಅನ್ನ ಬೇಕ್ರಿ ಅವ್ರಿಗೆ, ಎಂಥ ಊಟ ಮಾಡ್ತಾರಂದ್ರೆ ಮೇಲೆ ಒಂದು ತುತ್ತಾದ್ರೆ ಅನ್ನ ಉಣ್ತಾರೆ. ಅದು ನಮ್ಮ ಮಂದಿ ರೂಢಿ. ರಾತ್ರಿಗೆ ಮಾಡ್ತೀನಿ ಏನಾದ್ರು ರೈಸ್ ಐಟಮ್, ಈಗ ರೊಟ್ಟಿ ಅಷ್ಟೇ ಉಣ್ರಿ ಅಂತಂದೆ. ಊಟ ಮಾಡಿದ್ವಿ. ಇನ್ನು ಎಷ್ಟು ಹಾಕೊಂಡು ರೊಟ್ಟಿ ಉಳ್ದವ್ರಿ. ಅಲ್ಲಿ ಅಡುಗೆ ಮನ್ಯಾಗ ರೊಟ್ಟಿ ಮಾಡತ್ಲಿಗೆ ನಾನು ತಲೆ ಸ್ನಾನನ ಮಾಡಿರ್ತೇನೆ, ಅಷ್ಟು ತಲೆಯಿಂದನೇ ಬೇಯ್ತೀನಿ. ತಲೆ ಒಳಗೆ ಜಾಸ್ತಿ ಬೇಯ್ತೈತೆ ರೀ. ತಲೆಯಾಗ ಬೆವತ್ರ ಗನ್ನ ಇರಿಟೇಟ್, ಅದು ತಡ್ಕೊಳಕ್ಕಾಗಲ್ಲ. ದಿನ ತಲೆ ಸ್ನಾನ ಮಾಡ್ತೀನಿ ಮತ್ತು ನಾನು ಅಷ್ಟು ಬೇಯ್ತೀನಿ. ಅಲ್ಲಿ ನಿಲ್ಲಕ್ಕಾಗಲ್ಲ ಅಷ್ಟು ಚೆನ್ನಾಗತ್ತೆ. ನೀವೆಲ್ಲರೂ ಹೇಳ್ತೀರಿ ಅದು ಪೇಂಟ್ ಸಿಗುತ್ತಾ ಹಾಕಿಸ್ರಿ ಅದೆಲ್ಲ ಅಂತಂದು. ಎಲ್ಲಿದ್ದು ಬಿಡಲಿ ಅದಕ್ಕೆಲ್ಲ ಸುಮ್ಮನೆ ಎಲ್ಲಿ ಸುಮ್ಮನೆ ದುಡ್ಡು ಖರ್ಚು ಮಾಡೋಣ ಅನ್ನಕತ್ತಾರ ಅವ್ರು ಹೇಳಿದ್ರೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ನೀನು, ನಿನಗೆ ದಿನ ಮಾಡೋಣಲ್ಲ ರೊಟ್ಟಿನ, 2 ದಿನ ಬಿಟ್ಟು ಹಿಂಗೆ 2 ದಿನಕ್ಕೆ ಒಂದೊಂದು ಸರಿ ಮಾಡು ಅಂತಂದು ಅಂದರು. ನೀವು ಸಜೆಷನ್ ಕೊಟ್ರಿ ಮುಂದೆ ಅದಕ್ಕೆ ಇದನ್ನು ಹಾಕೋರಿ, ಶೀಟ್ಸ್ ಹಾಕೋರಿ ಮೇಲೆ ಅದು ಪೇಂಟ್ ಬರುತ್ತಲ್ಲ ಜಳ ಆಗ್ದಾರಂಗೆ, ಅದನ್ನು ಎಲ್ಲಿ ದೇವಸ್ಥಾನದಾಗ ಅಲ್ಲಿ ಹಾಕಿರ್ತಾರೆ ನೋಡ್ರಿ ಎಂಟ್ರೆನ್ಸಿಗೆ ಒಳಗಡೆ ಹೋಗೋಕೆ, ಅದನ್ನು ಹೇಳಿರಿ ಅಂತ ಅನ್ಕೋತೀನಿ ನಾನು. ನನಗೆ ಹಂಗೆ ಐತೆ ನೀವು ಹೇಳಿದ್ದು ಅದೇ ಅಂತೇಳಿ. ಅದನ್ನೆಲ್ಲ ಹಾಕಿಸ್ಬೇಕಂದ್ರೆ ಸುಮ್ಮನೆ ಬೇಡ ದುಡ್ಡು, ಇನ್ನೆಷ್ಟು ಇನ್ನೊಂದು 2 ತಿಂಗಳು ಇರ್ತೈತಿ ಬೇಡ ಅಂತ ಅವ್ರು ಅಂದರು. ಹಾಗಾಗಿ ನಾ ಜಾಸ್ತಿ ಅವ್ರು ಬೇಡ ಅಂದಿದ್ದಕ್ಕೆ ಒತ್ತಾಯ ಮಾಡೋಕೆ ಹೋಗಲ್ರಿ. ಅವರಾಗೆ ಹಾಕಿ ಮಾಡಿಸ್ತೀನಿ ಅಂದ್ರೆ ಹ್ಞೂ ಅಂದ್ರೆ, ಇಲ್ಲ ಅಂದಿಲ್ಲ. ಸ್ನೇಹಿತರೆ, ಇಷ್ಟು ಏನು ಕೆಲಸದ ಅಂದ್ರೆ ಇವೆಲ್ಲ ಡ್ರೆಸ್ ರೆಡಿ ಮಾಡ್ಕೊಳ್ಳೋದು. ಇದಂತೂ ತೊಗೊಂಬಂದ ಡ್ರೆಸ್, ನೀನೇ ತೊಗೊಂಬಂದ ಡ್ರೆಸ್, ಅದನ್ನು ಫಿಟ್ಟಿಂಗ್ ಮಾಡಿಸ್ಬೇಕು. ಟಾಪ್ ಫುಲ್ ಲೂಸ್ ಐತಿ, ನೋಡಿದ್ರೆ ನೀವು ನಾ ಹಾಕೊಂಡಿದ್ದು ನೋಡ್ರಲ್ಲ. ತೋಳು ಮತ್ತು ಭಾಳ ಮಾಡಿಸ್ಬೇಕ್ರಿ, ಅದನ್ನ ಅಲ್ಟ್ರೇಷನ್ ಮಾಡಿಸ್ಬೇಕು. ಅದ್ರ ಜೊತೆಗೆ ಏನಪ್ಪ ಅಂದರೆ ಈ ಸೀರೆ ಐತೆ ನೋಡ್ರಿ, ಇದು ನಮ್ಗೆ ತೋರಿಸಿದ್ದೆ ನಾನು ನಿಮ್ಗೆ ರೀಸೆಂಟಾಗಿ. ಒಂದು ಸರಿನೂ ಇನ್ನೂ ಉಟ್ಕೊಂಡಿಲ್ಲ. ಇದ್ರದ್ದು ಬ್ಲೌಸ್ ಸತಿ ಕಟ್ ಮಾಡಿಲ್ಲ, ಇನ್ನೂ ಅದರಲ್ಲೇ ಐತ್ರಿ. ಇದೊಂದು ಸೀರೆದು ಬ್ಲೌಸ್ ಕಟ್ ಮಾಡಿಸಿ ಪಿಕೋ ಫಾಲ್ ಕೊಡಬೇಕು. ನೆಕ್ಸ್ಟು ಸುಮಾರು ಅದಾವ್ರಿ, ಎಷ್ಟು ಸೀರೆ ತೊಗೊಂಡಿನೋ ಯಾವುದ್ರದ್ದು ಬ್ಲೌಸ್ ಹೊಲ್ಸಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಬ್ಲೌಸ್ ಕಟ್ ಮಾಡಿ ಕಟ್ ಮಾಡಿ ಇಟ್ಟಿನಿ ಕೆಲವೊಂದು. ಈ ಬ್ಲೌಸ್ ಯಾವುದು ಗೊತ್ತ್ರಿ? ಇದು ನಾನು ಒಂದು ಏನದು ಮೊನ್ನೆ ದೀಪಾವಳಿಗೆ ಉಟ್ಟಿದ್ದು ನೋಡ್ರಿ, ಒಂದು ಒಂಥರ ಬ್ರೌನ್ ಕಲರ್ ಸೀರೆ ಐತಲ್ಲ, ರೆಡ್ ಬಾರ್ಡ್ರದ್ದು, ಎಲ್ಲರೂ ಭಾಳ ಇಷ್ಟಪಟ್ಟಿರಿ ಆ ಸೀರೆ. ಅದ್ರದ್ದು ಇದು ಬ್ಲೌಸ್ ಪೀಸ್, ಇದನ್ನ ಹೊಲಿಸ್ಬೇಕ್ರಿ. ಇಲ್ಲೈತೆ ನೋಡ್ರಿ ಬಾರ್ಡ್ರ್ ರೆಡ್ ಹಿಂಗೆ ಐತೆ ಆ ಸೀರೆದು. ಇದೊಂದು ಹೊಲಿಸ್ಬೇಕು. ಅದಕ್ಕೆ ಪಿಕೋ ಫಾಲ್ಸ್ ಮಾಡಿಸಿಲ್ಲ, ಹಾಗೆ ಉಟ್ಕೊಂಡಿದ್ದೆ ದೀಪಾವಳಿಗೆ ಫಸ್ಟ್ ಓಪ್ನಿಂಗ್ ಮಾಡಿದ್ದೆ ಅದನ್ನ. ಈ ಬ್ಲೌಸ್ ಹೊಲಿಸ್ಬೇಕು, ಈ ಸೀರೆದು ಬ್ಲೌಸ್ ತೆಗಿಸಿ ಪಿಕೋ ಫಾಲ್ ಮಾಡಬೇಕು. ಹಾಗಾಗಿ ಈಗ ನಾಳೆ ಹಬ್ಬ ಬಂತು, ಮತ್ತು ಮದುವೆ ಅವೆಲ್ಲ ಚಾಲೂ ಅದು ನಮ್ಮ ಇದ್ರೊಳಗೆ, ನಮ್ಮ ರಿಲೇಷನ್ ಒಳಗೆ. ಅಲ್ಲಿಗೆ ಅವೆಲ್ಲ ಹಾಕ್ಕೊಳಕ್ಕೆ ಎಲ್ಲ ಎದೆ ಮೇಲೆ ಇಟ್ಕೊಂಡ್ಬಿಡ್ತೀನಿ ರೀ, ಮುಂಚಿತವಾಗಿ ಮಾಡಿ ಇಟ್ಕೊಳ್ಳೋದಿಲ್ಲ. ನಂಗೆ ಯಾವ್ದು ಮಾಡಿಸ್ಲಿ. ಇಲ್ಲೈತೆ ನೋಡ್ರಿ ಆ ಸೀರೆ, ಈ ಸೀರೆದದು ಬ್ಲೌಸು, ಅದನ್ನ ಸ್ಟಿಚ್ ಮಾಡಿಸ್ಬೇಕು.
ಅಂತ ಭಾಳ ಅದಾವೆ ರೀ. ಯಾವಕ್ಕೂ ಏನೂ ಹೊಲ್ಸೇ ಇಲ್ಲ ನಾನು ಹಂಗೆ ನೋಡಿದ್ರೆ ಬ್ಲೌಸಸ್ ಎಲ್ಲ. ಇದೊಂದು ಕೆಲಸ ಐತಿ, ಎಂದು ಹೋಗ್ತೀನೋ ಗೊತ್ತಿಲ್ಲ, ಬಾಗಲಕೋಟೆಗೆ ಹೋಗ್ಬೇಕು ಹೋದ್ರೆ. ಅದಕ್ಕೆ ಅವರು ಎಲ್ಲನೂ ಒಂದು ಕಡೆ ತೆಗೆದಿಟ್ಕೊ, ಏನೇನು ಅದಾವು ಮಾಡ್ಸೋಕೆ ಬರುತ್ತಾ ಅಂತ ಅಂದ್ರೆ ಹೋಗಿ ಕೊಟ್ಟು ಬರೋಣ ಅಂದ್ರೆ ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಈ ಟ್ರೆಸರ್ ಇದು ಕನ್ನಡಿ ಹಾಕಿಸ್ರಿ ಕನ್ನಡಿ ಹಾಕಿಸ್ರಿ ಅಂತ ಹೇಳಕತ್ತು ಮತ್ತೆ ತಿರುಗಿ ಮನೆಗೆ ಬಂದು 3 ತಿಂಗಳಾಯ್ತು, ಇನ್ನೂ ಹಾಕಿಸ್ವಲ್ರು ಅವರು. ಅಲ್ಲಿ ನೋಡ್ರಿ ನಿದ್ದೆ ಇಬ್ಬರದು ಜೋರು ನಿದ್ದೆ ಐತಿ. ಇನ್ನೊಂದು ವಿಷಯ ಸ್ನೇಹಿತರೆ, ನಾನು ನಿನ್ನೆ ಲಾಗ್ನಾಗ ಬೆಂಗ್ಳೂರಿಗೆ ಹೋಗೋದ್ರ ಬಗ್ಗೆ ಹೇಳಿದ್ನಲ್ಲ, ಟ್ರೈನ್ ಬಗ್ಗೆ. ಒಂದಿಬ್ಬರು ಸಿಸ್ಟರ್ VRLಗೆ ಹೋಗ್ಬಿಡ್ರಿ, ಸ್ಲೀಪರ್ ಕೋಚಸ್ ಆರಾಮಾಗಿ ಹೋಗ್ಬೋದು ಅಂತ ಹೇಳಿದ್ರಿ. VRL ಬಸ್ಸಿಂದು ನಂಗೆ ನಿಜವಾಗಿ ನೆನಪೇ ಇಲ್ಲ ನೋಡ್ರಿ, ಐಡಿಯಾನೇ ಇರಲಿಲ್ಲ. ಯಾಕಂದ್ರೆ ಹೋಗ್ಕೊಂತ ಬರ್ಕೊಂತ ಇದ್ರೆ ಏನೇನು ಅನ್ನೋದು ಟ್ರಾವೆಲ್ ಬಗ್ಗೆ ಸ್ವಲ್ಪ ಏನೋ ಮಾಹಿತಿ ಇರ್ತೈತಿ, ನಾವೆಲ್ಲೂ ಹೋಗೋದಿಲ್ಲ ಬರೋದಿಲ್ಲ ಒಂದನೇದಾಗಿ. ಆದ್ರೆ ಕೇಳಿದ್ನೆ ಯಜಮಾನ್ರಿಗೆ ಅವತ್ತು, ಇಲ್ಲ ಮಾಡಿಸಿದ್ದೀನಿ ಅಂತ ಅಂದರು, ಮಾಡ್ಸ್ಯಾರಂತ್ರಿ. ಆದ್ರೆ ಅದನ್ನ ಟ್ರೈನ್ ಟಿಕೆಟ ರಿಸರ್ವೇಷನ್ ಆಗೈತಿ. ನೋಡೋಣ ಹೆಂಗಿರುತ್ತೆ ಬೆಂಗ್ಳೂರು ಜರ್ನಿ ಈ ಸರಿ. ಕ್ಷೇಮ ಹೋಗಿ ಕ್ಷೇಮ ಹೋಗಿ ಬಂದ್ರೆ ಸಾಕು ನಾವು. ನಂಗೆ ನಿಜ ಹೆಂಗಂದ್ರೆ ಅದು ಅವತ್ತಾಯ್ತಲ್ಲ ಇನ್ಸಿಡೆಂಟು, ಅಲ್ಲಿಂದ ಭಾಳ ಅಂದ್ರೆ ಭಾಳ ಏನೋ ಒಂಥರ ಹೆದ್ರಿಕೆ. ಎಷ್ಟೋ ಧೈರ್ಯ ಮಾಡ್ತೀನಿ ಅಂದ್ರೆ ಒಳಗೆ ಒಂಥರ ಭಯ ಉಳಿದ್ಬಿಟ್ಟೈತೆ ನನಗೆ ಅದು. ನಾನು ಅಲ್ಲಿ ಬಿದ್ದಾಗಿಂದನೂ ಎಲ್ಲರೂ ಊರಿಗೆ ಹೋದಂದ್ರೆ ಒಂಥರ ಭಯ ಪಡ್ತೀನಿ. ಅವಾಗೆಲ್ಲ ಕುಣಿತಿದ್ದೆ, ಎಲ್ಲರೂ ಕರ್ಕೊಂಡು ಹೋಗಾರ ಅಂದ್ರೆ ನಾನು ಹ್ಞೂ ಹೋಗೋಣ ಅಂತ ನಿಲ್ತಿದ್ದೆ. ನೋಡೋಣ ಏನೇನಾಗುತ್ತೆ ಅಂತೇಳಿ. ಒಬ್ಬರು ಸಿಸ್ಟರ್ ರೀ ಬೆಂಗ್ಳೂರಿಗೆ ಬಂದ್ರೆ ನಮಗೂ ಭೇಟಿ ಆಗ್ರಿ ಅಂತೇಳಿ. ನೋಡೋಣ ನೋಡೋಣ ಸಿಸ್ಟರ್ ಏನೇನಾಗುತ್ತೋ ಅಂತೇಳಿ. ನಾವು ಬರ್ತಿರೋ ಕೆಲಸ ಒಂದು ಶುಭ ಕಾರ್ಯದ ಮೇಲೆ ಬರತ್ತೀವಿ, ಅದೆಲ್ಲ ಆದಮೇಲೆ ನೋಡೋಣ. ಇವನು ಮನ್ವಿತನ ಲಾಸ್ಟ್ ಟೈಮು ಹತ್ತಿದ್ದ, ನಂಗೆ ಮೆಟ್ರೋ ತೋರಿಸ್ತೀನಿ ಅಂದು ಮೆಟ್ರೋ ತೋರಿಸ್ಲಿಲ್ಲ ಅಂತೇಳಿ. ನೋಡ್ಬೇಕು ಸರಿ, ಒಂದು ಅದೊಂದು ಆಸೆ ಈಡೇರಿಸ್ಬೇಕು ಅಂದ್ಕೊಂಡಿವಿ. ಏನೇನಾಗುತ್ತೋ ಗೊತ್ತಿಲ್ಲ. ಬೆಂಗಳೂರು ಆ್ಯಕ್ಚುಲಿ ನನ್ನ ಬೆಂಗಳೂರಿಗೆ 10th ಇದ್ದಾಗ ನಮ್ಮ ಮಾಮಾರು ಅಲ್ಲೇ ಕೆಲಸ ಮಾಡ್ತಿದ್ರು ಬೆಂಗ್ಳೂರಾಗ. ಅಂದರೆ ಹಿಂಗೆ ದುಡಿಯೋಕೆ ಹೋಗಾರಲ್ರಿ ಹಳ್ಳಿಯಿಂದ, ಹಾಗಾದ್ರೆ ದುಡಿಯೋಕೆ ಹೋಗಿದ್ದೆ ನಮ್ಮ ಮಾಮ ಆ ಫ್ಯಾಕ್ಟ್ರಿ ಒಳಗೆ. ಅವಾಗ ಒಮ್ಮೆ ಕರ್ಸ್ಕೊಂಡಿದ್ರು. ನಮ್ಮ ಅಕ್ಕನ ಜೊತೆಗೆ ಹೋಗಿದ್ದೆ ನಾನು. ಅದು 10th ಇದ್ದೆ, ಏನಂದ್ರೆ ಏನೂ ಗೊತ್ತಿರಲಿಲ್ಲ. ಹೋಗಿ ಎಲ್ಲೂ ಏನೂ ಅಡ್ಡಾಡಿಲ್ಲ, ಅವ್ರ ಮನೆಗೆ ಹೋಗಿದ್ದೆ ಅಷ್ಟೇ. 2-3 ದಿವಸ ಇದ್ವಿ, ವಾಪಸ್ ಮತ್ತೆ ಟ್ರೈನಿಂದ ಮತ್ತೆ ವಾಪಸ್ ಊರಿಗೆ ಬಂದ್ವಿ ಅಷ್ಟೇ. ಮತ್ತು ಅಲ್ಲಂತ ಹೋಗಿ ನೋಡೋದು ಪಾಡೋದು ಯಾವುದೂ ಇಲ್ಲ. ಈ ಸರಿ ನೋಡೋಣ, ಒಂದಿಷ್ಟು ಪ್ಲ್ಯಾನ್ ಇಟ್ಟಿವಿ, ಏನೇನಾಗುತ್ತೆ ಅಂತೇಳಿ. ನಿಮ್ಗೆ ಬರೋ ವ್ಲಾಗ್ಸ್ನಾಗೆಲ್ಲ ಗೊತ್ತಾಗುತ್ತಾ.
ಒಂಥರ ಏನೋ ಖುಷಿ ಆಗತೈತಿ. ಯಾಕಂದ್ರೆ ಹೆವಿ ಒಂದು ಸಮ್ಮರ್ ಹಾಲಿಡೇ ಒಂದು ಐತಲ್ಲ, ಅವ್ನಿಗೂ ಮನ್ವಿತನ ಕಾಟ ಜಾಸ್ತಿ. ನೀವು ನನ್ನ ಎಲ್ಲೂ ಕರ್ಕೊಂಡು ಹೋಗಲ್ಲ, ನಂಗೆ ಏನು ತೋರಿಸಲ್ಲ ಅನ್ನೋದು ಜಾಸ್ತಿ ಐತಿ. ಈ ಮೊನ್ನೆ ಎಲ್ಲಿ ಚಿಕ್ಕಮ್ಮನ ಊರಿಗೆ ಹೋದ್ವಿ ಅಂದ್ರೆ ನೋಡಿದ್ರಲ್ಲ, ಹಳ್ಳಿ ವಾತಾವರಣ ಚಂದ ಇಷ್ಟಪಟ್ಟರು. 2-3 ದಿನ ಇದ್ದರು, ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿದ್ರು. ಅದು ಇಂಥ ನೋಡೋಂಥ ಪ್ಲೇಸ್. ಆದ್ರೆ ಅವ್ನಿಗೆ ಗೊತ್ತಿಲ್ಲ, ಅದೇನೋ ಗೊತ್ತಿಲ್ಲ, ಬೆಂಗ್ಳೂರು ಅಂದ್ರೆ ಕುಣಿತಾನ, ಮಮ್ಮಿ ಬೆಂಗ್ಳೂರು ಮಮ್ಮಿ ಬೆಂಗ್ಳೂರು ಅಂತಾನ. ಅದಕ್ಕೆ ಈಗ ಹೊಂಟೀವಿ, ಅವ್ನಿಗೆ ಅದೊಂದು ತೋರ್ಸ್ಕೊಂಬರೋಣ ಅಂತ ಅಂದ್ಕೊಂಡೀವಿ ರೀ. ಅವ್ರ ಪಾಪ ಏನೇನು ಮಾಡ್ತಾರೋ ಏನೋ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ. ನಾವು ಮುಂಚಿತವಾಗಿ ಏನಾರು ಪ್ಲ್ಯಾನ್ ಮಾಡಿರ್ತೀನಲ್ಲ, ಇದು ಯಾವುದನ್ನು ಕರೆಕ್ಟಾಗಿ ನಾವು ಅಂದ್ಕೊಂಡಂಗೆ ಯಾವುದೂ ಆಗಿರೋದಿಲ್ಲ. ನಾವು ಅಂದ್ಕೊಳ್ಳದೆ ಇರೋದೇ ಜಾಸ್ತಿ ಕರೆಕ್ಟಾಗಿ ಆಗಿರ್ತಾವೆ. ನಾವು ಅಂದ್ಕೊಂಡು ಪ್ಲ್ಯಾನ್ ಮಾಡ್ತೀವಲ್ಲ, ಅವು ಆಲ್ಮೋಸ್ಟ್ 80% ಉಲ್ಟಾನ ಆಗಿರ್ತಾವೆ ನಮ್ಗೆ ಅವು. ಹಾಗಾಗಿ ನಾನು ಜಾಸ್ತಿ ಏನೋ ಮುಂಚಿತವಾಗಿ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡ್ರೆ ಅಲ್ರಿ, ಸುಮ್ಮನೆ ಹೋಗೋದಷ್ಟೇ ಮಾಡಿಬಿಡ್ತೀವಿ. ಪ್ರೀ ಪ್ಲ್ಯಾನ್ಡಾಗಿ ಏನೂ ಮಾಡ್ಕೊಂಡ್ರೆ ಅಲ್ಲ. ಹಾಗಾಗಿ ಅವ್ನಿಗೊಂದು ಜಗ್ಗು ಖುಷಿ ಆಯ್ತು, ಮಮ್ಮಿ ಲಗೇಜ್ ಪ್ಯಾಕ್ ಮಾಡು, ಮಮ್ಮಿ ಲಗೇಜ್ ಪ್ಯಾಕ್ ಮಾಡು ಅಂತೇಳಿ ನಿಂತ್ಕೊಂಡಾನ. ಅದಕ್ಕೆ ನಾಳೆ ಮಾಡೋಣ ಅಂತ ಹೇಳೀನಿ. ಹೋಗೋದು ಯಾವಾಗ ಏನಂತೇಳಿ ನಿಮ್ಗೆ ಲಾಗ್ಸ್ನಾಗ ಬರುತ್ತೆ, ನಾಳೆ ಲಾಗ್ ಏನಂತೆ ಬರ್ತಾವೆ ಅವಾಗ ಹೇಳ್ತೀನಿ. ಲಗೇಜ್ ಪ್ಯಾಕ್ ಮಾಡು ಅಂತ ಅಂದಾನ. ಇನ್ನೂ ಟೈಮ್ ಐತಪ್ಪ, ಹೋಗೋಣ ಮಾಡೋಣ ಅಂತ ಇರೋ ಅಂತ ಹೇಳೀನಿ, ಮಾಡಬೇಕು. ಸ್ನೇಹಿತರೆ, ಈಗ ನೋಡ್ರಿ ಸಂಜೆ 7:30 ಆಗಾಕತ್ತೈತಿ ಆಗಲೇ. ನಮ್ಮ ತನು ನೋಡ್ರಿ ಟಿಕ್ಲಿ ಕಿತ್ತೊಂಬಿಟ್ಟಾನ, ಹುಡ್ಗನ ಕೈಲಿ ಬರೀ ಟಿಕ್ಲಿ ತಗೊಳ್ಳೋದು. ಸ್ನ್ಯಾಕ್ಸ್ ಮಾಡಿಕೊಡು ಮಮ್ಮಿ ಅಂತ ಅಂದ Manvith. ಹಾಗಾಗಿ ಅವನ್ಗೆ ಸ್ಯಾಂಡ್ವಿಚ್ ಮಾಡಾಕ ಇಟ್ಟೀನಿ ರೀ.
Please save water.
ಆಟ ಆಡಕತ್ತಾರ ಅವರು.
Please save water.
Please save water ಅಂತ ನೋಡ್ರಿ,
Please save water. Please save water.
Please save water.
Please
Sandwich ಇಷ್ಟನ್ನು ರೆಡಿ ಮಾಡಿಟ್ಟೀನಿ ರೀ. ಇಲ್ಲಿ ಎರಡು ಹಾಕಿಟ್ಟೀನಿ.
water.
ಆಯ್ತಂದ್ರೆ ಮತ್ತೆ ಕೆಲಸ ಐತೆ ಸ್ವಲ್ಪ, ಆ ಚಾನಲ್ಗೆ ವಿಡಿಯೋ ಎಡಿಟಿಂಗ್ ಅದು ಇದು ಕೆಲಸ ಐತಿ, ಇನ್ನು ಮಾಡಬೇಕು, ಇನ್ನೂ ಆಗಿಲ್ಲ ಇದು. ಏನಪ್ಪ ಅಂದ್ರೆ ಮನಸ್ಸು ಸುಮ್ಮನೆ ರೀ. ಅವನದು ಪ್ರೋಗ್ರೆಸ್ ಕಾರ್ಡ್ ತೊಗೊಂಬಂದ್ರಿ, ಎಲ್ಲ ಚಲೋ. ಇದು ಏನದು ಫಸ್ಟ್ ರ್ಯಾಂಕನ್ನ ಐತಿ ಮನ್ವಿತಂದು, ಎಲ್ಲ A+ ಕೊಟ್ರ ಗ್ರೇಡ್ ಎಲ್ಲ ಭಾಳ ಖುಷಿ ಆಯ್ತು. ಒಂದು ಲಾಸ್ಟ್ ಇಯರ್ನ ಹಾಗೆ ಆಗಿತ್ತು. ರಾತ್ರಿ ಈಗ ವಿಡಿಯೋ ಎಂಡಲ್ಲಿ ತೋರಿಸ್ತೇನೆ ರೀ. ಏ ಬಿಡಮ್ಮ, ಫ್ಯಾನ್ ಬಿಡು. ಏನಪ್ಪ ಅಂದರೆ ಚಹಾ ಮಾಡ್ಕೊಂಡು ಸ್ನೇಹಿತರೆ, ಚಹಾ ಏನು ಮಾಡಿದ್ ಗೊತ್ತ್ರಿ, ಮಾಡ್ಕೊಂಡಿನಿ. ಅದರದ್ದು ಸ್ವಲ್ಪ ಕೊಡ್ತೀನಿ, ಮನುಗೆ ಹಾಕೊಡ್ಬೇಕಂದ್ರೆ ಮನು ನಂಗೆ ಟೀ ಏನೋ ಬೇಡ, ಸ್ಯಾಂಡ್ವಿಚ್ ಮಾಡ್ಕೊಡು ಮಮ್ಮಿ, ಹಸಿವು ಆಗೈತೆ ಅಂದ. ಹಾಗಾಗಿ ಅವ್ರಿಗೆ ಸ್ಯಾಂಡ್ವಿಚ್ ಇಟ್ಟೀನಿ. ಇನ್ನು ಸ್ವಲ್ಪ ಟೀ ಐತಿ, ಅದನ್ನ ಬಿಸಿ ಮಾಡ್ಕೊಂಡು ಮತ್ತೆ ಕುಡಿತೀನಿ. ಈಗ ವೇಸ್ಟ್ ಮಾಡೋದಿಲ್ಲ. ಆದರೆ ಬೆಲ್ಲದ ಚಹಾ ಆಗಿರೋದ್ರಿಂದ ಸಕ್ಕರೆ ಚಹಾ ಅಷ್ಟು ಇಷ್ಟಪಡಲ್ಲ ರೀ. ಚಹಾನ ಅಷ್ಟು ಇಷ್ಟಪಡ್ತೀನಿ ಅಂದ್ರೆ ನಾನು ಬೆಲ್ಲದ ಅಷ್ಟೇನ ಇಷ್ಟಪಡೋದು, ಸಕ್ಕರೆ ಚಹಾ ಅಷ್ಟು ಕಷ್ಟ. ಯಜಮಾನ್ರು ಏನೋ ಅಂಗಡಿ ಹತ್ರ ತರಲ್ಲ, ಅದೇನೋ ಒಂದು ಕಪ್ ಕುಡಿತೀನಲ್ಲ ಅದಷ್ಟೇ. ಆಲ್ಮೋಸ್ಟ್ ಆ ಚಹಾ ಕುಡಿತೀನಿ ಅಂತ ಗೊತ್ತೈತೆ ನಿಮ್ಗೆ. ಆದ್ರೂ ಎಲ್ಲ ನಾ ಎಷ್ಟೋ ಸರಿ ಚಹಾ ಕುಡಿದ್ರು ಕುಡಿಯೋದು ಬೆಲ್ಲದ ಚಹಾ ಮಾತ್ರ. ಸಕ್ಕರೆ ಚಹಾ ಟೋಟಲಿ ಸಕ್ಕರೆ ಇಷ್ಟನೇ ಪಡೋದಿಲ್ಲ ನಾನು.
ಘಮ ವಾಸನೆ.
ತಡಿ, ಇನ್ನೂ ಆಗಿಲ್ಲ ತಡಿ, ಅದು ಇನ್ನು
ವಾವ್, ವಾಸನೆ ಬರಕೊಂಡೈತೆ.
ಸ್ಮೆಲ್ ಬರತೈತೆ, ಆಗಕ್ಕೂ ಕಾತೈತಿ ಇನ್ನು.
ಓಕೆ, ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.